ದಾವಣಗೆರೆ ಲೋಕಸಭಾ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು jagalur ಪಟ್ಟಣದ ತರಳಬಾಳು ಕೇಂದ್ರದಲ್ಲಿ ಅಧಿಕೃತ ಚುನಾವಣೆ ಪ್ರಚಾರದ ಅಂಗವಾಗಿ ಆಯೋಜಿಸಿದ ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಭೆಗೂ ಮುನ್ನ ಗಾನಗಟ್ಟೆ ಮಾಯಮ್ಮ ದೇವಿಯ ದರ್ಶನ ಪಡೆದು ನಂತರ ಚಿಕ್ಕ ಉಜ್ಜಿನಿ ಗ್ರಾಮದಲ್ಲಿ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ನಂತರ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಿಂದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಅದ್ದೂರಿಯಾಗಿ ರೋಡ್ ಶೋ ನಡೆಸಲಾಯಿತು. ನಂತರ ಪಟ್ಟಣದ ತರಳಬಾಳು ಭವನದಲ್ಲಿ ಸಭೆಯನ್ನು ನಡೆಸಲಾಯಿತು. ಇನ್ನು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿದ್ದ ಡಬಲ್ ಇಂಜಿನ್ ಸರ್ಕಾರದಲ್ಲಿ ಒಂದು ಇಂಜಿನ್ ಕಳಚಿದೆ. ಕ್ಷೇತ್ರದಲ್ಲಿ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಕೈ ಹಿಡಿದು ಗೆಲ್ಲಿಸಿದ್ದಾರೆ. ನಾನು ಕ್ಷೇತ್ರದ ಸಮಸ್ಯೆಗಳ ಧ್ವನಿಯಾಗಿರುವೆ ಎಂದು ಭರವಸೆ ನೀಡಿದರು.
ಕೂಡ ಅದೇ ರೀತಿ ಅನಿಸ್ತಾ ಇದೆ. ಈ ಹಾಲ್ ಸುಮಾರು 800ರಿಂದ 1000 ಜನ ಇದ್ದೀರಾ, ಹೊರಗಡೆ ಕೂಡ ಎರಡು ಮೂರು ಸ್ಕ್ರೀನ್ ಹಾಕಿದ್ದೀರಾ. ಸೊ ಒಂದು ರಣಕಹಳೆ ಆರಂಭ ಆಗಿದೆ, ಯುದ್ಧ ಆರಂಭ ಆಗಿದೆ, ಅಂತಿಮ ಕೂಡ ಜಯವಾಗಬೇಕು. ನಿಮ್ಮೆಲ್ಲರ ಏನೇನು ಸಮಸ್ಯೆಗಳಿದಾವೆ, 57 ಕೆರೆ ಜೋಡಣೆ ಯೋಜನೆ ಇರ್ಬೋದು, ಹಾಗೂ ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್, ಆಮೇಲೆ ಈ ಭಾಗದಲ್ಲಿ ಮಹಿಳೆಯರಿಗೆ ಒಂದು ಕೈಗಾರಿಕೆ ಹಾಗೂ ಯುವಕರು ಕೂಡ ಬೇರೆ ಬೇರೆ ಸಿಟಿಗಳಿಗೆ ಹೋಗ್ತಾ ಇದ್ದಾರೆ ಉದ್ಯೋಗ ಅವಕಾಶ ಬೇಡ್ಕೊಂಡು. ಆದ್ರಿಂದ ಒಂದು ಕೈಗಾರಿಕೆ ವ್ಯವಸ್ಥೆ ಕೂಡ ಇಲ್ಲಿ ಆಗ್ಬೇಕಾಗಿದೆ. ಉತ್ತಮ ಆಸ್ಪತ್ರೆ ವ್ಯವಸ್ಥೆ ಅದು ಕೂಡ ಹೇಳಿದ್ರು. ಸೊ ನೀವೇನೇನ್ ಹೇಳ್ತಾ ಇದ್ದೀರಾ ಎಲ್ಲದನ್ನೂ ನಾನು ಹೋಗಿ, ನಂದು ಒಂದು ನೋಟ್ಬುಕ್ ಇದೆ, ಅದರಲ್ಲೆಲ್ಲ ಬರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೀವು ನನ್ನನ್ನ ಚುನಾಯಿಸಿದ್ರೆ ನಿಮ್ಮ ಧ್ವನಿಯಾಗಿ ಸ್ಟೇಟ್ ನಲ್ಲಿ, ಪಾರ್ಲಿಮೆಂಟ್ ನಲ್ಲಿ ರೆಪ್ರೆಸೆಂಟ್ ಮಾಡ್ತೀನಿ. ಸೊ ಆದ್ರಿಂದ ನೀವೆಲ್ಲರೂ ಕೂಡ ಈಗ ಇನ್ನೊಂದೆರಡು ಪಾಯಿಂಟ್ಸ್ ಬರ್ಕೊಂಡಿದ್ದೆ, ಅದನ್ನ ಹೇಳ್ಬಿಡ್ತೀನಿ. ಒಂದು, ಹೋದ ಬಾರಿ MLA ಎಲೆಕ್ಷನ್ಗೆ ಮತಯಾಚನೆ ಹೋದಾಗ ಬಿಜೆಪಿ ಅವರು ಏನ್ ಹೇಳ್ತಾ ಇದ್ರು? ಡಬಲ್ ಇಂಜಿನ್ ಸರ್ಕಾರ ಅಂತ ಇದ್ರು, ಹೌದಾ? ಸ್ಟೇಟ್ ನಲ್ಲಿ ಆಮೇಲೆ ಕೇಂದ್ರ ಮಟ್ಟದಲ್ಲಿ ಬಿಜೆಪಿ ಆದ್ರೆ ಡಬಲ್ ಇಂಜಿನ್ ಸರ್ಕಾರ ಆಗುತ್ತೆ, ನಾವೆಲ್ಲ ಕೆಲ್ಸಗಳು ಆಗ್ತವೆ ಅಂತ. 25 ವರ್ಷದಿಂದ ಗೆಲ್ಸಿದ್ದಾರೆ. ಬಟ್ ಏನ್ ಕೆಲ್ಸಗಳಾಗಿದಾವೆ ಅಂತ ಪ್ರಬುದ್ಧ ಮತದಾರರು ಯೋಚನೆ ಮಾಡಬೇಕಾಗಿರುವಂತಹ ಒಂದು ಸಮಯ ಬಂದಿದೆ. ನಮ್ಮ ಸಂವಿಧಾನ ಸುರಕ್ಷಿತವಾಗಿದೆಯೋ ಇಲ್ಲ ಇವ್ರ ಕೈಯಲ್ಲಿ, ನಮ್ಮ ರೈತರ ಸಮಸ್ಯೆಗೆ ಸರಿಯಾದ ಒಂದು ಸೊಲ್ಯೂಷನ್ ಇದೆಯಾ ಇಲ್ಲ, ಇದೆಲ್ಲದನ್ನೂ ಕೂಡ ಮಹಿಳೆಯರು ಸುರಕ್ಷಿತವಾಗಿರ್ಬೋದಾ, ಎಲ್ಲದನ್ನೂ ದಯವಿಟ್ಟು ಯೋಚನೆ ಮಾಡಿ. ಯಾರಿಗೆ ನೀವು ವೋಟ್ ಮಾಡ್ತಾ ಇದ್ದೀರಾ, ಯಾವ ಪಕ್ಷ ಕಳೆದ ಚುನಾವಣೆ.
ತಾಯಿ, ನೀವು ಮತಯಾಚನೆಯನ್ನು ಮಾತ್ರ ಮಾಡಮ್ಮ. ಯಾವುದೇ ಕಾರಣಕ್ಕೂ ನಮ್ಮ ವಿರೋಧಿಯಾಗಿ ಸ್ಪರ್ಧೆ ಮಾಡಿದಂಥವರ ವಿಚಾರವಾಗಿ ಒಂದು ಮಾತನ್ನು ಆಡಬೇಡ. ನಿನಗೆ ಕೇಳಕ್ಕೆ ರೈಟ್ಸ್ ಇದೆಯಾ ಮಾಸ್ಟರ್ನೇ, ಅವ್ರ ಬಗ್ಗೆ ಮಾತನಾಡಕ್ಕೆ ರೈಟ್ಸ್ ಇಲ್ಲ. ಇದು ಕಣ್ರಿ ಇದು. ಹಾಗಾಗಿ ಅವರು ಯಾರಾದ್ರೆ ಮಾತು ಕಮ್ಮಿ, ಕೆಲಸ ಜಾಸ್ತಿ, ಟಾಕ್ ಲೆಸ್ ವರ್ಕ್ ಮೋರ್ ಅಂತ ಅಭ್ಯರ್ಥಿ ನಮಗೆ ಸಿಕ್ಕಿದ್ದಾರೆ. ಬಸವಣ್ಣವರು ಹೇಳ್ತಾ ಇದ್ರು, ಜೂನ್ 4ನೇ ತಾರೀಕು ನಾವೆಲ್ಲ ಸೇರಿ ಅಮ್ಮವ್ರನ್ನ ಡೆಲ್ಲಿ ಕಳಿಸೋಣ. ಅವ್ರಿಗೋಸ್ಕರ ಅಲ್ಲ, ಅವ್ರಿಗೆ ತಲತಲಾಂತರದಿಂದ ಕುಂತು ತಿಂದ್ರೆ ಸವಿದಷ್ಟು ದೇವರು ಅನುಗ್ರಹಿಸ್ಬಿಟ್ಟಿದ್ದಾರೆ. ಆದ್ರೆ ನಮಗೋಸ್ಕರ ಅವರು ಏನೀಗ ತ್ರಿವಿಧ ದಾಸೋಹವನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ಅವರ.
ಸಭೆಯ ನಂತರ ಪಟ್ಟಣದ ಜಾಮಿಯಾ ಮಸ್ಜಿದ್ ಹಾಗೂ ಬಿಲಾಲ್ ಮಸ್ಜಿದ್ಗೆ ಭೇಟಿ ನೀಡಿ ಮತಯಾಚಿಸಿದರು. ಇದೇ ವೇಳೆ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಎಲ್ಲರೂ ಬೆಂಬಲಿಸಿದ್ರಿ. ಈ ಬಾರಿಯೂ ಕೂಡ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ. ನಾನು ಮುಸ್ಲಿಂ ಸಮಾಜದ ಸಮಸ್ಯೆಗಳಿಗೆ ಧ್ವನಿಯಾಗಿರುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೀರ್ತಿಕುಮಾರ್, ಕೆಪಿಸಿಸಿ ಉಸ್ತುವಾರಿ ಕಲ್ಲೇಶ್ ರಾಜ್ ಪಟೇಲ್, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಮಂಜಪ್ಪ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಮಂಜುನಾಥ್, ಕೆಪಿಸಿಸಿ ವಕ್ತಾರರು ಡಿ ಬಸವರಾಜ್, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶಕೀಲ್ ಅಹಮದ್, ಮೊಹಮ್ಮದ್ ಅಲಿ, ಮುಸ್ಲಿಂ ಸಮುದಾಯದ ಮುಖಂಡರಾದ ಇಮಾಮ್ ಅಲಿ, ಅತಹರ್ ಖಾನ್, ಇಕ್ಬಾಲ್ ಅಹಮದ್, ಅನ್ವರ್ ಸಾಬ್ ಸೇರಿದಂತೆ ಮುಸ್ಲಿಂ ಮುಖಂಡರು, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ತಾರೀಕು MP election ಇದೆ. ಯಾವಾಗಲೂ ಜಗಳೂರಿಂದ ಲೀಡ್ ಬರ್ತಾ ಇದೆ. ಜೊತೆಗೆ ಮುಸ್ಲಿಂ ಕಮ್ಯುನಿಟಿಯಿಂದ ಕೂಡ ಒಳ್ಳೆ ಲೀಡ್ ಇದೆ. ದಾವಣಗೆರೆಯಲ್ಲಿ ಅಪ್ಪಾಜಿಯವ್ರಿಗಾಯ್ತು, ಮಲ್ಲಿಕಾರ್ಜುನ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿದ್ದೀರಾ. ಒಂದೇ ರಿಕ್ವೆಸ್ಟು, ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡೋದು, ಬಟ್ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಲಿ. ಒಂದು 95%ಗೂ ಜಾಸ್ತಿ ಆದರೆ ಒಂದು ಒಳ್ಳೆ ಬಹುಮತ ಸಿಗುತ್ತೆ, ಗೆಲ್ಲಲಿಕ್ಕೆ ಒಂದು ಅವಕಾಶ ಇದೆ. ಮೂರು ಬಾರಿ ಬಿಜೆಪಿ ಕ್ಯಾಂಡಿಡೇಟ್ ಗೆದ್ದಿದ್ದಾರೆ. ಏನು ಅಭಿವೃದ್ಧಿ ಆಗಿದೆ ಅಂತ ಒಂದು ಕಡೆ ನೋಡಬೇಕಾಗತ್ತೆ. ಸೊ ನಮ್ಮ ಧ್ವನಿ ಕೇಂದ್ರದಲ್ಲಿ ರೆಪ್ರೆಸೆಂಟ್ ಮಾಡಬೇಕು ಅಂದರೆ ನೀವೆಲ್ಲರೂ ಸಪೋರ್ಟ್ ಮಾಡಿ. ಹೆಚ್ಚಿನ ರೀತಿಯಲ್ಲಿ ದಾವಣಗೆರೆಯಲ್ಲಿರುವಂತಹ ಎಂಟು ಕ್ಷೇತ್ರದಲ್ಲೂ ಕೂಡ ನಿಮ್ಮ ರಿಲೇಷನ್ ಇರ್ತಾರೆ, ಸಂಬಂಧಿಕರು ಇರ್ತಾರೆ. ಅವ್ರಿಗೂ ಕೂಡ ಮಾತಾಡ್ಬಿಟ್ಟು, ಫೋನು ಇದೆ, ಅವ್ರನ್ನು ಕರೆಸ್ಬಿಟ್ಟು ವೋಟ್ ಮಾಡಿಸಿದ್ರೆ ಒಂದು ಒಳ್ಳೆ ವೋಟಿಂಗ್ ಪರ್ಸೆಂಟೇಜ್ ಆಗುತ್ತೆ. ಆಮೇಲೆ ನಾವು ಹೆಚ್ಚಿನ ಬಹುಮತದಿಂದ ಗೆಲ್ಲಿಕ್ಕೆ ಒಂದು ಅವಕಾಶ ಇದೆ. ಆದ್ರಿಂದ ನೀವು ಕೂಡ ನಿಮ್ಮ ಒಂದು ಆಶೀರ್ವಾದ ನಮಗೆ ಕೊಡಿ ಅಂತ ಕೇಳಿ.